ಭಾರತದಲ್ಲಿ ನಮ್ಮ ಕರ್ನಾಟಕವು ವೈವಿಧ್ಯಮಯ ಭೌಗೋಳಿಕ ಮತ್ತು ಪ್ರಾಕೃತಿಕ ಸಂಪತ್ತನ್ನು ಹೊಂದಿದೆ. ಇಲ್ಲಿ ನೈಸರ್ಗಿಕ ಸೌಂದರ್ಯವನ್ನು ಸವಿಯಲು ಭಾರತ ಮತ್ತು ಹೊರದೇಶದಿಂದ ಸಾಲು ಸಾಲಾಗಿ ಜನ ಬರುತ್ತಾರೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಕರ್ನಾಟಕದಲ್ಲಿರುವ ಟಾಪ್ ಟೆನ್ ಶಿಖರಗಳ ಬಗ್ಗೆ ಮತ್ತು ಅತ್ಯಂತ ಎತ್ತರದ ಶಿಖರ ಮತ್ತು ಅತ್ಯಂತ ವೀಕ್ಷಣೆ ಪಡೆದ ಶಿಖರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಹತ್ತನೇ ಸ್ಥಾನದಲ್ಲಿರುವ ಶಿಖರವೆಂದರೆ ಅದು ಬಲ್ಲಾಳರಾಯನ ದುರ್ಗ. ಇದು ಸುಮಾರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಮೀಟರ್ನಷ್ಟು ಎತ್ತರವಿದೆ. ಇದು ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿದ್ದು, ಚಿಕ್ಕಮಗಳೂರು ಜಿಲ್ಲೆಯಿಂದ ಐವತ್ತು ಕಿಲೋಮೀಟರ್ನಷ್ಟು ದೂರವಿದೆ. ಇದು ಕಳಸ ಎಂಬ ಗ್ರಾಮಕ್ಕೆ ಸೇರಿದ್ದು ಮತ್ತು ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಟ್ರೆಕ್ಕಿಂಗ್ ಮಾಡಲು ಸೂಕ್ತವಾಗಿದೆ. ಈ ಸ್ಥಳಕ್ಕೆ ಭೇಟಿ ನೀಡಲು ಸೂಕ್ತವಾದ ತಿಂಗಳೆಂದರೆ ಅದು ಆಗಸ್ಟ್ನಿಂದ ಫೆಬ್ರವರಿಯವರೆಗೆ ಹೋಗಬಹುದು. ಸುಂದರವಾದ ನೈಸರ್ಗಿಕವಾದ ಜೊತೆಗೆ ಒಳ್ಳೆಯ ಅನುಭವ ಸಹ ಪಡೆಯಬಹುದು. ಸ್ನೇಹಿತರೆ, ಒಂಬತ್ತನೇ ಸ್ಥಾನದಲ್ಲಿ ನೋಡುವುದಾದರೆ ಕೊಡಚಾದ್ರಿಯನ್ನು ನೋಡಬಹುದು. ಕೊಡಚಾದ್ರಿಯ ನೈಸರ್ಗಿಕ ಸೌಂದರ್ಯ ವರ್ಣಿಸಲು ನನ್ನಿಂದ ಸಾಧ್ಯವಿಲ್ಲ. ಒಮ್ಮೆ ಭೇಟಿ ನೀಡಿ ಅನುಭವಿಸಿ. ಕೊಡಚಾದ್ರಿಯು ಸುಮಾರು ಸಾವಿರದ ಮುನ್ನೂರ ನಲವತ್ತ್ಮೂರು ಮೀಟರ್ನಷ್ಟು ಎತ್ತರವಿದೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಬಂದಿದ್ದು ಸುಮಾರು ನೂರ ಮೂವತ್ತು ಕಿಲೋಮೀಟರ್ನಷ್ಟು ದೂರವಿದೆ. ಇಲ್ಲಿ ಮಳೆಗಾಲದಲ್ಲಿ ಹೋದರೆ ಸ್ವರ್ಗಕ್ಕೂ ಕೊಡಚಾದ್ರಿಗೂ ವ್ಯತ್ಯಾಸನೇ ಇರುವುದಿಲ್ಲ. ಸಾಮಾನ್ಯವಾಗಿ ನೀವು ಒಳ್ಳೆಯ ಅನುಭವ ಅನುಭವಿಸಬೇಕಾದರೆ ನೀವು ಜೂನ್ನಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಹೋಗಬೇಕು. ಸ್ನೇಹಿತರೆ, ಎಂಟನೇ ಸ್ಥಾನದಲ್ಲಿ ನೋಡುವುದಾದರೆ ಕೆಮ್ಮನ್ಗುಂಡಿಯನ್ನು ನೋಡಬಹುದು. ಇದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬಂದಿದ್ದು ಚಿಕ್ಕಮಗಳೂರು ಜಿಲ್ಲೆಗೆ ಸೇರುತ್ತದೆ. ಸುತ್ತಲೂ ಕೆಂಪು ಮಣ್ಣಿನಿಂದ ಕೂಡಿದ್ದು ನೋಡಲು ಆಕರ್ಷಕವಾಗಿದೆ. ಚಿಕ್ಕಮಗಳೂರಿನಿಂದ ಬರೀ ಐವತ್ತು ಕಿಲೋಮೀಟರ್ನಷ್ಟು ದೂರವಿದೆ. ಇದು ಸುಮಾರು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಮೀಟರ್ನಷ್ಟು ಎತ್ತರವಿದೆ. ಕೆಮ್ಮಣ್ಣುಗುಂಡಿಗೆ ಹೋಗುವ ರಸ್ತೆಯಲ್ಲಿ ಅದ್ಭುತವಾದ ಜಲಪಾತಗಳನ್ನು ಸಹ ನೋಡಬಹುದು. ಸ್ನೇಹಿತರೆ, ಏಳನೇ ಸ್ಥಾನದಲ್ಲಿ ನೋಡುವುದಾದರೆ ನಂದಿ ಬೆಟ್ಟವನ್ನು ನೋಡಬಹುದು. ನಂದಿ ಬೆಟ್ಟವು ಸುಮಾರು ಸಾವಿರದ ನಾನ್ನೂರ ಎಪ್ಪತ್ತೆಂಟು ಮೀಟರ್ನಷ್ಟು ಎತ್ತರವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದ್ದು ಇದು ಬೆಂಗಳೂರಿನಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಪ್ರಸಿದ್ಧ ಪ್ರವಾಸಿ ತಾಣವಾಗಿದ್ದು ಬೆಂಗಳೂರಿನಿಂದ ಇಲ್ಲಿ ಬರುವ ಜನರ ಸಂಖ್ಯೆ ಅತಿ ಹೆಚ್ಚಾಗಿದೆ.
ಇಲ್ಲಿ ಮಳೆಗಾಲದಲ್ಲಿ ಹೋದರೆ ಸ್ವರ್ಗದ ರೀತಿಯಾಗಿ ಕಾಣುತ್ತದೆ. ಸುತ್ತಲೂ ಮೋಡಗಳು ಆವರಿಸಿಕೊಂಡಿರುತ್ತವೆ ಮತ್ತು ದೇವಸ್ಥಾನ ಕೂಡ ನೋಡಬಹುದು. ಸ್ನೇಹಿತರೆ, ಆರನೇ ಸ್ಥಾನದಲ್ಲಿ ನೋಡುವುದಾದರೆ ಬ್ರಹ್ಮಗಿರಿ ಪರ್ವತವನ್ನು ನೋಡಬಹುದು. ಇದು ಕೊಡಗು ಜಿಲ್ಲೆಯ ಕೊಳ್ಳಹಳ್ಳಿ ಎಂಬ ಗ್ರಾಮದಲ್ಲೇ ಬರುತ್ತದೆ. ಟ್ರೆಕ್ಕಿಂಗ್ ಪ್ರಿಯರು ಯಾರಾದರೂ ಇದ್ದರೆ ಅವರಿಗೆ ಹೇಳಿ ಮಾಡಿಸಿದ ಪರ್ವತವಾಗಿದೆ. ಕೊಡಗಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಕೊಡಚಾದ್ರಿ ಬಿಟ್ಟರೆ ಬ್ರಹ್ಮಗಿರಿ ಪರ್ವತವು ಟ್ರೆಕ್ಕಿಂಗ್ ಮಾಡಲು ಸೂಕ್ತವಾಗಿದೆ. ಈ ಪರ್ವತವು ಸುಮಾರು ಸಾವಿರದ ಆರುನೂರ ಎಂಟು ಮೀಟರ್ನಷ್ಟು ಎತ್ತರವಾಗಿದೆ. ಹಾಗೆ ಇಲ್ಲಿ ಹುಂಜಲು ಮತ್ತು ಹರಿಕಾಂಬ ಎಂಬ ಜಲಪಾತವನ್ನು ಸಹ ನೋಡಬಹುದು. ಸ್ನೇಹಿತರೆ, ಐದನೇ ಸ್ಥಾನದಲ್ಲಿ ನೋಡುವುದಾದರೆ ಕುಮಾರ ಪರ್ವತವನ್ನು ನೋಡಬಹುದು. ಕುಮಾರ ಪರ್ವತವು ಸುಮಾರು ಸಾವಿರದ ಏಳ್ನೂರ ಹನ್ನೆರಡು ಮೀಟರ್ನಷ್ಟು ಎತ್ತರವಿದೆ. ಇದನ್ನು ಇನ್ನೊಂದು ಹೆಸರಿನಲ್ಲಿ ಸಹ ಕರೆಯುತ್ತಾರೆ. ಇದನ್ನು ಪುಷ್ಪಗಿರಿ ಪರ್ವತ ಎಂದು ಸಹ ಕರೆಯುತ್ತಾರೆ. ಪಶ್ಚಿಮ ಘಟ್ಟದಲ್ಲಿರುವ ಈ ಪರ್ವತವು ಅತ್ಯಂತ ಆಕರ್ಷಕ ಪರ್ವತಗಳಲ್ಲಿ ಒಂದಾಗಿದೆ. ಕುಮಾರ ಪರ್ವತವು ಕೊಡಗು ಜಿಲ್ಲೆಯಲ್ಲಿದ್ದು ಕೊಡಗಿನಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್ನಷ್ಟು ದೂರವಿದೆ. ಕೊಡಗಿನ ಅಂದವು ಶೇಕಡ ಐವತ್ತರಷ್ಟು ಈ ಪರ್ವತವು ಆಕರ್ಷಣೆ ಮಾಡಿದೆ. ಇಲ್ಲಿ ಅಕ್ಟೋಬರ್ನಿಂದ ಫೆಬ್ರವರಿ ತಿಂಗಳಲ್ಲಿ ಹೋದರೆ ಒಳ್ಳೆಯದು. ಸ್ನೇಹಿತರೆ, ನಾಲ್ಕನೇ ಸ್ಥಾನದಲ್ಲಿ ಇರುವ ಲೋಟದ ಬೆಟ್ಟ ಎಂದು ಸಹ ಕರೆಯುತ್ತಾರೆ. ಲೋಟದ ಬೆಟ್ಟಕ್ಕೆ ಇನ್ನೊಂದು ಹೆಸರೇನೆಂದರೆ ತಡಿಯಂಡಮೋಳ್ ಎಂಬ ಹೆಸರಿನಿಂದ ಸಹ ಕರೆಯುತ್ತಾರೆ. ಈ ಶಿಖರವು ಕೊಡಗು ಜಿಲ್ಲೆಯ ಮಡಿಕೇರಿ ಸಮೀಪದಲ್ಲಿದ್ದು ಸುಮಾರು ಸಾವಿರದ ಏಳ್ನೂರ ನಲವತ್ತೆಂಟು ಮೀಟರ್ನಷ್ಟು ಎತ್ತರವಿದೆ. ಪ್ರವಾಸಿ ಪ್ರೇಮಿಗಳ ಆಕರ್ಷಣೆ ಸ್ಥಳವಾಗಿದ್ದು ಇಲ್ಲಿನ ಸೌಂದರ್ಯಕ್ಕೆ ಕಳೆದೋಗುತ್ತಾರೆ. ಪರ್ವತದ ಬಳಿ ಇರುವ ನಾಲ್ನಡ ಅರಮನೆ ಇನ್ನಷ್ಟು ಆಕರ್ಷಣೆ ಮಾಡಲು ಕಾರಣವಾಗಿದೆ. ಮಡಿಕೇರಿಯಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಒಮ್ಮೆ ಭೇಟಿ ನೀಡಿ. ಸ್ನೇಹಿತರೆ, ಮೂರನೇ ಸ್ಥಾನದಲ್ಲಿ ನೋಡುವುದಾದರೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬರುವ ಕುದುರೆ ಆಕಾರದಂತಿರುವ ಇದನ್ನು ಕುದುರೆಮುಖ ಎಂದು ಕರೆಯುತ್ತಾರೆ. ಕುದುರೆಮುಖವು ಸುಮಾರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಮೀಟರ್ ಎತ್ತರವಾಗಿದ್ದು ಕರ್ನಾಟಕದ ಮೂರನೇ ಅತ್ಯಂತ ಎತ್ತರವಾದ ಶಿಖರ ಎಂದು ಸಹ ಕರೆಯುತ್ತಾರೆ. ಚಿಕ್ಕಮಗಳೂರಿಗೆ ಸೇರಿದ್ದು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಯಾವುದೇ ಟ್ರೆಕ್ಕಿಂಗ್ ಮಾಡುವ ಮುನ್ನ ಅಲ್ಲಿನ ಅರಣ್ಯ ಅಧಿಕಾರಿಯ ಅನುಮತಿ ತೆಗೆಯಬೇಕು ಮತ್ತು ಕುದುರೆಮುಖವು ರಾಷ್ಟ್ರೀಯ ಉದ್ಯಾನವನಕ್ಕೆ ಒಂದು ಸೇರಿದ್ದೆ. ಸ್ನೇಹಿತರೆ, ಎರಡನೇ ಸ್ಥಾನದಲ್ಲಿ ನೋಡುವುದಾದರೆ ಬಾಬಾ ಬುಡನ್ಗಿರಿ ಶಿಖರವನ್ನು ನೋಡಬಹುದು. ಇದು ಸುಮಾರು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ನಷ್ಟು ಎತ್ತರವಿದ್ದು ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿದೆ. ಚಿಕ್ಕಮಗಳೂರಿನಿಂದ ಮೂವತ್ತ್ಮೂರು ಕಿಲೋಮೀಟರ್ನಷ್ಟು ದೂರವಿದೆ.
ಈ ಸ್ಥಳವು ಹದಿನೇಳನೇ ಶತಮಾನದಲ್ಲಿ ಸೂಫಿ ಸಂತ ಹಜ್ರತ್ ದತ್ತ ಬಾಬಾ ಬುಡನ್ ಎಂಬುವರು ವಾಸವಾಗಿದ್ದರು. ಹಾಗೆ ಈ ಸ್ಥಳದಲ್ಲಿ ದರ್ಗಾ ಸಹ ನೋಡಬಹುದು. ಸ್ನೇಹಿತರೆ, ಹಾಗಾದ್ರೆ ಬನ್ನಿ ಮೊದಲನೇ ಸ್ಥಾನದಲ್ಲಿ ಯಾವುದು ಇದೆ ಎಂದು ನೋಡಿಕೊಳ್ಳೋಣ. ಇದು ಸಹ ಚಿಕ್ಕಮಗಳೂರಿನಲ್ಲಿ ಸೇರಿದ್ದು. ಕರ್ನಾಟಕದ ಶೇಕಡ ಐವತ್ತರಷ್ಟು ಶಿಖರಗಳು ಚಿಕ್ಕಮಗಳೂರಲ್ಲೇ ನೋಡಬಹುದು. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರವೆಂದರೆ ಅದು ಮುಳ್ಳಯ್ಯನಗಿರಿ ಬೆಟ್ಟವಾಗಿದೆ. ಇದು ಸಮುದ್ರದ ಮಟ್ಟದಿಂದ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ನಷ್ಟು ಎತ್ತರವಾಗಿದೆ. ಇದು ಚಂದ್ರದ್ರೋಣ ಪರ್ವತ ಶ್ರೇಣಿಯ ಭಾಗ ಕೂಡ ಆಗಿದೆ. ಮುಳ್ಳಯ್ಯನಗಿರಿ ಎಂಬ ಪದವು ಮಲ್ಲಪ್ಪ ಸ್ವಾಮಿಯ ದೇವಾಲಯದಿಂದ ಬಂದಿರುತ್ತದೆ. ಮಲ್ಲಿಕಾರ್ಜುನ ದೇವಸ್ಥಾನ ಕೂಡ ಇಲ್ಲಿ ನೋಡಬಹುದು. ಸುತ್ತಲೂ ಕಾಫಿ ತೋಟಗಳಿಂದ ತುಂಬಿಕೊಂಡಿದ್ದ ಟ್ರೆಕ್ಕಿಂಗ್, ಫೋಟೋಗ್ರಫಿ, ದೇವಸ್ಥಾನ ಎಲ್ಲವನ್ನು ಒಳಗೊಂಡಿದೆ. ಇದು ಚಿಕ್ಕಮಗಳೂರಿನಿಂದ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಒಮ್ಮೆ ಭೇಟಿ ನೀಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.